FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ತೆಂಕನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಸುಣ್ಣ ಬಣ್ಣ. ವರದಿ: ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ, ದಂಡಿಗನಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ತೆಂಕನಹಳ್ಳಿ ಗ್ರಾಮದಲ್ಲಿ ಗಂಧದ ಗುಡಿ ಟೀಮಿನಿಂದ ಸುಣ್ಣ ಬಣ್ಣ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಿಗಬೇಕಾದ ಪಠ್ಯಪುಸ್ತಕ ವಿತರಣೆ. ಅಧ್ಯಕ್ಷರು ಪ್ರಖ್ಯಾತ್, ಉಪಾಧ್ಯಕ್ಷರು ಅರುಣ್ ವಿರೂಪಾಕ್ಷ, ಪ್ರಧಾನ ಕಾರ್ಯದರ್ಶಿ ಅಶ್ವಕ್ಷ, ಕಾರ್ಯದರ್ಶಿಗಳು ಅಬ್ಬಜಾನ್, ಹಾಸನ ಜಿಲ್ಲಾ ಅಧ್ಯಕ್ಷರು ನಿಖಿಲ್, ಸಂಚಾಲಕರು ರವಿಕುಮಾರ್, ಚಿತ್ರಕಲಾವಿದರು ಯಲ್ಲಪ್ಪ ಹಾಗೂ ಸದಸ್ಯರುಗಳು ಜಗದೀಶ್, ಚೇತನ್, ಜಯೇಂದ್ರ, ಮಹೇಶ್ ಕುಮಾರ್ ಇವರ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಹಾಗೂ ನಮ್ಮ ದಂಡಿಗನಹಳ್ಳಿ ಹೋಬಳಿ ತೆಂಕನಹಳ್ಳಿ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ಇವರ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಿಗಬೇಕಾದ ಪ್ರತಿಯೊಂದು ಸಾಮಗ್ರಿಗಳು ಸಿಕ್ಕಿ ಅವರ ಭವಿಷ್ಯವನ್ನು ಕಟ್ಟಿಕೊಳ್ಳಲು ಒಂದು ಒಳ್ಳೆಯ ಕೆಲಸ ಮಾಡಿಕೊಟ್ಟ ಗಂಧದ ಗುಡಿ ಟೀಮ್ ಅವರಿಗೆ ನಮ್ಮ FD public YouTube channel ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿಯ ಅವರಿಗೆ ಇನ್ನೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಅವರ ಟೀಮ್ಗೆ ಒಂದು ಒಳ್ಳೆ ಜಯ ಸಿಗಲಿ, ಯಶಸ್ಸು ಸಿಗಲಿ, ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ FD public YouTube channel ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಿದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ SDMC ಅಧ್ಯಕ್ಷರಾದಂಥ ಶ್ರೀಮತಿ ರೂಪಾ ಅವರು ವಹಿಸಬೇಕಾಯಿತು. ಅವರು ಆಗಮಿಸಿಲ್ಲ. ಅವರ ಒಂದು ಇದು ಅನುಪಸ್ಥಿತಿಯಲ್ಲಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಮ್ಮ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಈ ಶಾಲೆಯಿಂದ ವರ್ಗಾವಣೆಗೊಂಡು ಇಲ್ಲಿ ಹಾಜರಿರುವಂತಹ ಶಂಕರಾಚಾರ್ಯ ಅವರಿಗೆ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕೆ ಬಯಸಿರ್ತೀನಿ. ಹಾಗೂ ಅವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾರೆ ಅಂತ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆಯೇ ನಮ್ಮ ಶಾಲೆಯಿಂದ ನಿಕಟಪೂರ್ವ ಶಿಕ್ಷಕರಾಗಿ ವರ್ಗಾವಣೆಗೊಂಡಿರುವಂತಹ ಶ್ರೀಯುತ ಲೋಕೇಶ್ ಸರ್ ಅವರು ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಮ್ಮ ಗೆಳೆಯರ ಬಳಗ ತಂಡದಿಂದ ಆಗಮಿಸಿರುವಂತಹ, ಅಲ್ಲ, ಗಂಧದ ಗುಡಿ ಬಳಗ ತಂಡದಿಂದ ಆಗಮಿಸಿರುವಂತಹ ನಮ್ಮ ರವಿಕುಮಾರ್ ಸರ್ ಅವರು, ರವಿಕುಮಾರ್ ಸರ್ ಅವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಭಾಜನರಾಗಿದ್ದಾರೆ.
ಜೋರ ಚಪ್ಪಾಳೆ ಕೊಡ್ಬೇಕು.
ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಜಗದೀಶ್ ಸರ್ ಅವರು ದೊಡ್ಡಬಳ್ಳಾಪುರ, ಇವರು ಕೂಡ ಈ ತಂಡದಲ್ಲಿ ತಮ್ಮ ಸೇವೆಯನ್ನು ಮಾಡಿರ್ತಾರೆ. ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಮಹೇಶ್ ಚನ್ನಪಟ್ಟಣ ಇವರು ಕೂಡ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಇವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ.
ಜೋರ ಬರ್ಬೇಕು, ಕಡಿಮೆ ಆಯ್ತು.
ಹಾಗೆ ಚೇತನ್ ಕುಣಿಗಲ್ ಇವರು ಕೂಡ ಸಮಾರಂಭದಲ್ಲಿ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿ.
ಮಕ್ಕಳು ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಜಯೇಂದ್ರ ಆರಕ್ಷಕರು, ಇವರು ಕೂಡ ನಮ್ಮ ಹಾಗೆ ಸರ್ಕಾರಿ ನೌಕರರಾದ್ರೂ ಕೂಡ ನೋಡಿ ರಜಾ ದಿನಗಳಲ್ಲಿ ತಮ್ಮ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರು ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಪ್ರಖ್ಯಾತ್ ಸರ್ ಪುತ್ತೂರು, ಈಗ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಪ್ರಖ್ಯಾತ್ ಸರ್ ಅವರು, ಇವರ ಪ್ರೋತ್ಸಾಹನೇ ನಮ್ಮ ಶಾಲೆಗೆ ಯಾವಾಗಲೂ ಸದಾ ಇರ್ತದೆ. ಯಾವಾಗಲೂ ಕೂಡ ನಮ್ಮ ಹತ್ರ ಮಾತಾಡ್ತಾ ಇರ್ತಾರೆ, ಸರ್ ನಿಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು, ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡಿ ಅಂತ ಹಾಗಾಗಿ ಹೇಳ್ತಾ ತಿಳಿಸ್ತಾ ಇರ್ತಾರೆ. ನಾವು ಸಹ ಶಕ್ತಿ ಮೀರಿ ಪ್ರಯತ್ನಿಸ್ತೀವಿ ಸರ್ ಅಂತ ಹೇಳಿದ್ವಿ. ಇನ್ನೂ ಕೂಡ ಇಷ್ಟಕ್ಕೆ ನಮ್ಮ ಶಾಲೆಯನ್ನು ಕೈ ಬಿಡೋದಿಲ್ಲ, ಸಾಕಷ್ಟು ಕಾರ್ಯಕ್ರಮಗಳಿದಾವೆ ಅಂತ ನಮಗೆ ತಿಳಿಯಪಡಿಸಿದರೆ ಅವರಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೇನೆ ಅಫ್ಜಲ್ ಶರೀಫ್ ಇವರು ನಮ್ಮ ಮೂಲತಃ ಹಾಸನ ಜಿಲ್ಲೆಯವರೇ ಆದಂತಹ ಕರಿಗೌಡರ ಕೊಪ್ಪಳದವರಂತೆ, ಹಾಗೆ ಈಗ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವರು ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೇನೆ ಈ ಶಾಲೆ ಅಂದವಾಗಿ ಕಾಣಬೇಕು ಅಂದ್ರೆ ಈಗ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಅದರ ಒಂದು ಚಿತ್ರವನ್ನು ಬಿಡಿಸಿರುವಂತಹ ಶ್ರೀಯುತ ಯಲ್ಲಪ್ಪ ವೈ ಕಂಬಾರ್ ಅವರು, ಚಿತ್ರಕಲಾ ಕುಂಬಾರ್ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಗ್ರಾಮದ ಪ್ರಮುಖರಾದಂತಹ ಶ್ರೀಯುತ ಕೇಶವಮೂರ್ತಿ ಅವರು ಇಲ್ಲಿ ಹಾಜರಿದ್ದಾರೆ. ಅವರು ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೇನೆ ಇದಕ್ಕೆ ಪ್ರಮುಖ ಕೇಂದ್ರ ಬಿಂದುವಾಗಿರುವಂತಹ ನಮ್ಮ ನಿತಿನ್ ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೇನೆ ಊರಿನ ಪ್ರಮುಖರಾದಂತಹ ಶ್ರೀಯುತ ಜಗದೀಶ್ ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೇನೆ ಮಂಜೇಗೌಡವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ತುಂಬಾ ಉತ್ಸಾಹದಿಂದ ನಮ್ಮ ಕಾರ್ಯಕ್ರಮದ ಯಶಸ್ಸಿಗೆ ಕೈ ಜೋಡಿಸಿರುವಂತಹ ಶ್ರೀಯುತ ಚಂದ್ರೇಗೌಡರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಶಾಲೆಗೆ ಸದಾ ಸಹಕಾರವನ್ನು ನೀಡ್ತಾ ಇರುವಂತಹ ಕೃಷ್ಣಗೌಡರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಂಜುಂಡೇಗೌಡರು ಕೂಡ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಇನ್ನು ಯುವಕರಾದಂತಹ ಹಾಗೇನೆ ನಮ್ಮ ಸಹಾಯಕ ಪತ್ರಕರ್ತರಾದಂತಹ ಶ್ರೀಯುತ ದಿನೇಶ್ ಅವರು ಕೂಡ ಸಕಾಲಕ್ಕೆ ಆಗಮಿಸಿ ವರದಿಯನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಯುವಕರಾದಂತಹ ವೇಣು ಅವರು, ಚೇತನ್ ಅವರು, ಧನುಷ್ ಅವರು, ಹಾಗೇನೆ ನಮ್ಮ ನಂಜೇಶ್ ಅವರು ಯಾಕೋ ಹಿಂದಿದ್ದಾರೆ.
ಎಲ್ಲ ಹಳೆ ವಿದ್ಯಾರ್ಥಿಗಳು
ಹಾಗೇನೆ ಎಲ್ಲ ನನ್ನ ಊರಿನ ಯುವಕ ಯುವತಿಯರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ.
ಎಲ್ಲರನ್ನೂ ಸೇರಿಸಿ ಹೇಳ್ಬಿಡಿ.
ಹಾಗೇನೆ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿರುವಂತಹ ನಮ್ಮ ಮುಖ್ಯ ಅಡುಗೆಯರಾದಂತಹ ರೂಪಾ ಅವರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಸ್ವಾಗತವನ್ನು ಬಯಸ್ತೀನಿ. ಈಗ ನಮ್ಮ ವಿದ್ಯಾರ್ಥಿಗಳು.